ನಮಸ್ಕಾರ ಎಲ್ರಿಗೂ, ನಾನು ಪಲ್ಲವಿ ಚಂದ್ರಶೇಖರ್. ಇವಾಗ ಎಲ್ಲ ಮಕ್ಕಳಿಗೂ ಬೇಸಿಗೆ ರಜೆ ಸ್ಟಾರ್ಟ್ ಆಗೈತಿ. ಮಕ್ಕಳಿಗೆ ನಾವೇನು ಮಾಡ್ತೀವಿ, ಪೇರೆಂಟ್ಸ್ ಆದವರು ಅದು ಕಾಗುಣಿತ ಬರೀ, ಟೇಬಲ್ಸ್ ಬರೀ, ಹಿಂದಿ ಕಾಗುಣಿತ ಬರೀ, ಹಿಂದಿ ಅ ಆ ಇ ಬರೀ, ಕನ್ನಡ ಅ ಆ ಇ ಬರೀ ಅಂತ ನಾವು ಬರೀ ಬೇಸಿಕ್ ಅಷ್ಟೇ ಮಾಡ್ತಾ ಹೋಗ್ತೀವಿ. ಪದೇ ಪದೇ ಅದೇ ಬರ್ಸೋದ್ರಿಂದ ಮಕ್ಕಳಿಗೂ ಏನಾಗುತ್ತೆ, ಅದೇ ಬರಿಬೇಕು ಅನ್ನಂಗಾಗುತ್ತೆ. ಡೈಲಿ ಒಂದೊಂದು ಆ್ಯಕ್ಟಿವಿಟೀಸ್ ಥರ ಮಾಡಿಸ್ರಿ, ಅವಾಗ ಅವರಿಗೂ ರಜಾ ಬೇಸರ ಆಗಂಗಿಲ್ಲ. ಅದಕ್ಕೆ ನಾನು ನನ್ನ ಟ್ಯೂಷನ್ ಕ್ಲಾಸಲ್ಲಿ ಡೈಲಿ ಒಂದೊಂದು ಗೇಮು, ಒಂದು ಡ್ರಾಯಿಂಗು ಈ ಥರ ಅಂಥೇಳಿ ನಾನು ಆಯ್ಕೆ ಮಾಡ್ಕೊಂಡೀನಿ. ಅಂದ್ರೆ ಅರ್ಧ ತಾಸು ಅವರಿಗೆ ಒಂದೊಂದು ಆ್ಯಕ್ಟಿವಿಟೀಸ್ ಮಾಡಿಸ್ಬೇಕು. ಒನ್ ಡೇ ಬಂದು ಗೇಮ್ ಆಡಿಸಿದ್ದೆ, ಇನ್ನೊಂದು ದಿನ ಡ್ರಾಯಿಂಗ್. ಇವತ್ತು ಡ್ರಾಯಿಂಗು, ಇದಕ್ಕಿಂತ ಮೊದಲೂ ಒಂದಿನ ಡ್ರಾಯಿಂಗ್ ಕೊಟ್ಟಿದ್ದೆ, ನಾನು ವೀಡಿಯೋ ಮಾಡಿದ್ದಿಲ್ಲ. ಆದ್ರೆ ಈ ರೀತಿ ಒಂದೊಂದು ಆ್ಯಕ್ಟಿವಿಟೀಸ್ ಕೊಡೋದ್ರಿಂದ ಓರಲ್ಲು ಆಗಿರಬೇಕು, ಅವ್ರಿಗದು ಹೊಸದು ಕಲ್ತೀನಿ ಅನ್ನೋ ಥರ ಆಗಿರಬೇಕು. ಯಾಕಂದರೆ ಎಲ್ಲ ಪೇರೆಂಟ್ಸು ನಾವು ಮಾಡೋದು ಏನಂದ್ರೆ ಏನು ಬೇಸಿಕ್ ಅಷ್ಟೇ ನಾವು ಹೇಳಕ್ಕೆ ಹೋಗ್ತೀವಿ. ಯಾವ ಮಕ್ಕಳಿಗೆ ಡ್ರಾಯಿಂಗ್ ಇಷ್ಟ ಐತಿ ಅವರು ಆ ಮಕ್ಕಳಿಗೆ ಡ್ರಾಯಿಂಗ್ ಮಾಡಕ್ಕೆ ಕೊಡಿರಿ. ಯಾವ ಮಕ್ಕಳು ಟೇಬಲ್ಸಲ್ಲಿ ವೀಕ್ ಇದ್ದರು ಅಂದ್ರೆ ಅವ್ರಿಗೆ ಡೈಲಿ ಒಂದೊಂದು ಲೈನ್ ಟೇಬಲ್ಸ್ ಹಾಕಿಕೊಟ್ಟು ಟೇಬಲ್ಸು ಪ್ರಾಕ್ಟೀಸ್ ಮಾಡಕ್ಕೆ ಕೊಡಿರಿ. ಹ್ಯಾಂಡ್ ರೈಟಿಂಗ್ ನೀಟ್ ಇರ್ಲಾರ ಮಕ್ಕಳಿಗೆ ಕಾಪಿ ರೈಟಿಂಗ್ ಬರೆಯೋಕ್ಕಂತ ಈ ರೀತಿ ಕೊಟ್ಟು ಆ್ಯಕ್ಟಿವಿಟೀಸ್ ಮಾಡಿಸೋದ್ರಿಂದ ಅವರಿಗೆ ಹೊಸದು ಕಲ್ತಂಗೂ ಆಗುತ್ತೆ. ಪದೇ ಪದೇ ನಾವು ಅದೇ ಕಾಗುಣಿತ ಅದು ಬರಿ ಅನ್ನೋಕ್ಕಿಂತ ಈ ರೀತಿ ಮಾಡಿಸಿದ್ರೆ ಅವರು ಖುಷಿಯಿಂದ ಹೊಸದು ಕಲ್ತಂಗೆ ಆಗುತ್ತೆ. ನಂದು ಬೋರ್ಡು ಇದು ವೈಟ್ ಇರೋದ್ರಿಂದ ನಾನು ಡ್ರಾಯಿಂಗ್ ಮಾಡಿದ್ದು ನೀಟಾಗಿ ಕಾಣ್ತಾ ಇಲ್ಲ. ಆದ್ರೆ ಲಾಸ್ಟು ನನ್ನ ಟ್ಯೂಷನ್ ಮಕ್ಕಳು ಮಾಡಿರೋದು ವಿಡಿಯೋನ ನಾನು ಶೇರ್ ಮಾಡ್ತೀನಿ, ಆವಾಗ ನಿಮಗೆ ಅರ್ಥ ಆಗುತ್ತೆ. ಅದರ ಈ ವಿಡಿಯೋನ ನಿಮ್ಮ ಮಕ್ಳಿಗೆ ತೋರಿಸ್ರಿ, ತೋರಿಸಿ ಅವರಿಗೂ ಈ ರೀತಿ ಒಂದಿಲ್ಲ ಒಂದು ಆ್ಯಕ್ಟಿವಿಟೀಸು ಡೈಲಿ ಮಾಡ್ಸೋಕೆ ಕೊಡಿರಿ. ಯಾಕಂದ್ರೆ ಎಲ್ಲ ಮಕ್ಕಳಿಗೂ ಬೇಸ್ರ ಆಗೋದು. ಯಾಕಂದರೆ ಇಡೀ ದಿನ ಸ್ಕೂಲಿಗೆ ಹೋಗಿ ಟೈಮ್ ಪಾಸ್ ಮಾಡೋದು ಬೇರೆ, ಈ ಮನ್ಯಾಗ ಟೈಮ್ ಪಾಸ್ ಮಾಡೋದು ಬೇರೆ. ಯಾಕಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ ಆಟ ಆಡೋಕ್ಕೂ ಕಳ್ಸೋಕ್ಕಾಗಂಗಿಲ್ಲ. ಸಾಯಂಕಾಲದೊತ್ತು ಆಟ ಆಡೋಕೆ ಕಳಿಸಿದ್ರು ಬೆಳಗ್ಗೆ 1-2 ಅವರು ಅವ್ರು ಎದ್ರೊಳಗೆ ವೀಕ್ ಅದಾರ ಮತ್ತು ಅವ್ರಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಐತಿ, ವೀಕ್ ಇರೋದು ಪ್ರಾಕ್ಟೀಸ್ ಮಾಡಿಸ್ರಿ, ಇಂಟ್ರೆಸ್ಟ್ ಇರೋದು ಪ್ರಾಕ್ಟೀಸ್ ಮಾಡಿಸ್ರಿ. ಅಂದ್ರೆ ಅವರಿಗೆ ಹೊಸದು ಹೊಸದು ಕಲ್ತಂಗಂತ ಅನ್ನಿಸ್ತಿರ್ತೈತಿ. ಈಗ ನಾನು ನನ್ನ ಟ್ಯೂಷನ್ ಮಕ್ಕಳಿಗೆ ಇವತ್ತು ಸಾಯಂಕಾಲ ಅಥವಾ ನಾಳೆ ಒಂದು ವಿಡಿಯೋ ಹಾಕ್ತೀನಿ. ಅಂದ್ರೆ ಅವ್ರಿಗೇನಂದ್ರೆ ಮೇನ್ ಒಂದೊಂದು ಟಾಪಿಕ್ ಕೊಟ್ಟೀನಿ ಎಲ್ಲರಿಗೂ, ಆ ಟಾಪಿಕ್ ಮೇಲೆ ಮಾತಾಡ್ತಾರೆ. ಅಂದ್ರೆ ಅವ್ರಿಗೆ ಸ್ಟೇಜ್ ಕರೇಜ್ ಬರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಇಬ್ಬರು ನಿರೂಪಣೆಯೂ ಮಾಡ್ತಾರೆ, ಉಳಿದವರು ಎಲ್ರಿಗೂ ಒಂದೊಂದು ಟಾಪಿಕ್ ಅಂತ ಕೊಟ್ಟೀನಿ, ಅವರು ಆ ಟಾಪಿಕ್ ಮೇಲೆ ಮಾತಾಡೋಕೆ ಹೋಗ್ತಾರೆ. ಆ ವಿಡಿಯೋನ ಮಿಸ್ ಮಾಡಬೇಡ್ರಿ, ಪ್ಲೀಸ್ ವಿಡಿಯೋ ನೋಡಿರಿ.
ಈಗ ಇದನ್ನು ಈ ರೀತಿ ನಾನು ತೆಗ್ದಿರೋದನ್ನು ನನ್ನ ಮಕ್ಕಳು ಎಷ್ಟು ಇಷ್ಟಪಟ್ಟು ಎಲ್ಲರೂ ನಾನು ಒಂದೊಂದು ಆ್ಯಕ್ಟಿವಿಟೀಸ್ ಮಾಡಿಸೋದ್ರಿಂದ ತುಂಬ ಖುಷಿಯಿಂದ ಮಾಡ್ತಾರೆ. ಅಂದ್ರೆ ನನ್ನ ಟ್ಯೂಷನ್ ಟೈಮಿಂಗ್ ಬಂದು 4 ಗಂಟೆಯಿಂದ 6 ಗಂಟೆ, 5:30 ತನಕ ನಾನು ರೀಡಿಂಗು ರೈಟಿಂಗು ಮಾಡಿಸ್ತೀನಿ. ಇನ್ನು ಹಾಫ್ ಆನ್ ಅವರ್ ಅಷ್ಟೇ ಏನು ಮಾಡಿಸ್ತೀನಿ, ಅವರಿಗೆ ಒಂದು ಹೊಸ ಆ್ಯಕ್ಟಿವಿಟೀಸ್ ಅಂತ ಕಲಿಸ್ತೀನಿ. ಒಂದೇ ಅಂತ ಡ್ರಾಯಿಂಗ್ ಅಂತ ಅಲ್ಲ, ಒಂದಿನ ಓದೋಕೆ ಕೂಡಿಸ್ತೀನಿ, ಒಂದಿನ ಟೇಬಲ್ಸ್ ಹೇಳಕ್ಕೆ ಕೂಡಿಸ್ತೀನಿ, ಒಂದಿನ ಡ್ರಾಯಿಂಗು, ಒಂದಿನ ಇಂಗ್ಲೀಷ್ ಕಾಪಿ ರೈಟಿಂಗು, ಒಂದಿನ ಕನ್ನಡ ಕಾಪಿ ರೈಟಿಂಗು, ಒಂದಿನ ಟೇಬಲ್ಸ್ ಬರೆಯೋಕೆ ಕೊಡ್ತೀನಿ, ಒಂದಿನ ಗಾದೆ ಮಾತುಗಳು ಹೇಳಕ್ಕೆ ಕೊಡ್ತೀನಿ, ಒಂದಿನ ಎರಡು ಹುಡುಗರು ಸೇರಿ ಒಬ್ಬರು ಸ್ಟೇಟು ಒಬ್ಬರು ಕ್ಯಾಪಿಟಲ್ಲು ಆಪೋಸಿಟ್ಟಾಗಿ ಹೇಳಕ್ಕಂತ ಕೊಡ್ತೀನಿ.
ನೀ ಮಾತಾಡ್ತೀಯಲ್ಲ ಅದಕ್ಕೆ.
ಈ ರೀತಿ ನೀವು ನಿಮ್ಮ ಮಕ್ಕಳಿಗೆ ಸಮ್ಮರ್ ಹಾಲಿಡೇಸ್ ಒಳಗೆ ಮಾಡಿಸ್ರಿ. ಈಗ ನಾನು ಮಾಡಿರೋ ಡ್ರಾಯಿಂಗು ನನ್ನ ಟ್ಯೂಷನಲ್ಲಿ ಮಾಡ್ಯಾಳ ನೋಡ್ರಿ, ಎಷ್ಟು ನೀಟಾಗಿ ಬಂದೈತಿ. ಇನ್ನೊಂದು ನನ್ನ ಹತ್ರ ಟ್ಯೂಷನ್ಗೆ ಬರೋರು ಬಿಹಾರದವರು ಒಂದು 10 ಹುಡುಗರು ಅದಾವು. 10 ಹುಡುಗರು ಡ್ರಾಯಿಂಗ್ ಭಾಳ ಚೆನ್ನಾಗಿ ಮಾಡ್ತಾರೆ. ಅವರಿಗೋಸ್ಕರ ಅವ್ರಿಗೆ ಹೊಸದು ಕಲ್ತಂಗೆ ಆಗಿರುತ್ತೆ ಅನ್ನೋಕ್ಕೋಸ್ಕರ ನಾನು ಡ್ರಾಯಿಂಗ್ ಮಾಡೋಕ್ಕಂತ ಕೊಟ್ಟಿದ್ದೆ. ಅವಳು ಬಿಹಾರ್ ಹುಡುಗಿನೇ ಮಾಡಿದವಳು. ಇನ್ನೊಂದು ನಾನು ಯಾವುದು ಶಾರ್ಟಲ್ಲಿ ಬರ್ದಿರೋದು ಹಾಕಿರ್ತೀನಿ, ಅದು ಎಲ್ಲನೂ ಬಿಹಾರ್ ಹುಡುಗಿನೇ ಹ್ಯಾಂಡ್ ರೈಟಿಂಗ್. ಕನ್ನಡ ಅಷ್ಟು ನೀಟಾಗಿ ಬರೀತಾಳೆ, ಅಷ್ಟು ನೀಟಾಗಿ ಓದ್ತಾಳೆ. ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹೇಳಿದ್ನೆಲ್ಲನೂ ಈಸಿಯಾಗಿ ಹಿಂದಿಯವರು ಬೇಗ ಅರ್ಥ ಮಾಡ್ಕೋತಾರ ಅಂತ ಹೇಳ್ಬೋದು ನಮ್ಮ ಕನ್ನಡದವ್ರಕ್ಕಿಂತನೂ. ಕನ್ನಡನೂ ಅಷ್ಟೇ ಚೆನ್ನಾಗಿ ಓದ್ತಾಳೆ, ಹಿಂದಿನೂ ಅಷ್ಟೇ ಚೆನ್ನಾಗಿ ಓದ್ತಾಳೆ ಅವಳು, ಇಂಗ್ಲೀಷು ಅಷ್ಟೇ ಚೆನ್ನಾಗಿ ಓದ್ತಾಳೆ, ಡ್ರಾಯಿಂಗು ಅಷ್ಟೇ ನೀಟಾಗಿ ಮಾಡ್ತಾಳೆ. ಅದಕ್ಕೆ ನಾನು ಶಾರ್ಟಲ್ಲಿ ಯಾವುದೇ ಬರ್ದಿರೋ ವೀಡಿಯೋಗಳು ಹಾಕಿದ್ರೆ ಅವಳ ವೀಡಿಯೋನೇ ಹಾಕಿರ್ತೀನಿ, ಕನ್ನಡದವಳ್ದಲ್ಲದು. ಹಿಂದಿಯವಳು ಬಿಹಾರ್ ಹುಡುಗಿದೆ ನಾನು ಶಾರ್ಟ್ ವೀಡಿಯೋನ ಮಾಡಿರ್ತೀನಿ.
ಸೂಪರ್.
ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ, ಅದು ಮಕ್ಕಳಿಗೂ ಖುಷಿ ಆಗುತ್ತೆ. ಅವರು ಅವ್ರ ವಿಡಿಯೋ ಹಾಕಿದಾಗ ಅವ್ರು ಎಷ್ಟು ಸಬ್ಸ್ಕ್ರೈಬ್ ಆದರು, ಎಷ್ಟು ವಾಚ್ ಅವರ್ ಆಯಿತು ಅನ್ನೋದನ್ನ ಅವರು ಆಸೆಪಟ್ಟು ಕೇಳ್ತಾರೆ.
ಅಲ್ಲ, ಸೋನಿ ಅಕ್ಕ ಮಾಡಿದ್ಲು.
ಪ್ಲೀಸ್ ಮಕ್ಕಳಿಗೋಸ್ಕರ ಆದರೂ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. Thank you.